ಸೊ ಇವಾಗ ಇದು ವಿಜ್ಞಾನಾಧಾರಿತವೇ ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ.
ನಾನು ಹೇಳೋದಾದರೆ ಘನೀಭೂತವಾದಂಥ ಪೊಟೆಂಟೈಸ್ಡ್ ಮೆಡಿಸಿನ್ಗಳು ಅದರೊಳಗಿದೆ. ನಮ್ಮ ಔಷಧಿಗಳನ್ನ ನೋಡಿರ್ಬೋದು ನೀವು, ಎಲ್ಲ ನೋಡಿದರೆ ಒಂದೇ ಥರ ಕಾಣಿಸುತ್ತೆ, ಎಲ್ಲ ಲಿಕ್ವಿಡ್ ಪ್ರಮಾಣದಲ್ಲಿರುತ್ತೆ.
ನೋಡಿ, ಹೌದು.
ಇದಕ್ಕೆ ಇದರದೇ ಆದಂಥ ಮೂಲ ತತ್ವಗಳಿದೆ. ಶುದ್ಧ ಕನ್ನಡದಲ್ಲಿ ಹೇಗೆ ಹೇಳ್ಬೋದು ಅಂತಂದರೆ, ಮುಳ್ಳನ್ನು ಮುಳ್ಳಿನಿಂದನೇ ತೆಗೆಯುವಂಥದ್ದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೋಮಿಯೋಪತಿ ಚಿಕಿತ್ಸೆ ಕುರಿತು ನಾವು ಮಾತಾಡ್ತಾ ಇದ್ವಿ. ಸೊ ಈ ಕುರಿತು ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ಹೋಮಿಯೋಪತಿ ಚಿಕಿತ್ಸೆ ಅಂದ ತಕ್ಷಣ ಎಲ್ಲರಿಗೂ ಒಂದು ಅಂದರೆ ಆಯುರ್ವೇದಿಕ್ಕಿಗೂ ಅದೇ ಥರ ಇದೆ, ಏನು ಏನೋ ಗಿಡ ಮೂಲಿಕೆದೇನೋ ಕೊಟ್ಬಿಡ್ತಾರೆ, ಏನೋ ಮಾಡಿಬಿಡ್ತಾರೆ ಅನ್ನೋವಂಥದ್ದು. ಬಟ್ ಅದಕ್ಕೆ ಒಂದಿಷ್ಟು ನಮ್ಮ ಏನು ಹಿಂದಿನ ಕಾಲದಿಂದ ಬಂದಿರುವಂಥದ್ದು ಎಂಬ ಎಂಬ ನಂಬಿಕೆ ಕೂಡ ಇದೆ. ಸೊ ಹೋಮಿಯೋಪತಿ ಚಿಕಿತ್ಸೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ ನೀವು ಈಗಾಗಲೇ. ಸೊ ಇವಾಗ ಇದು ವಿಜ್ಞಾನಾಧಾರಿತವೇ ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ.
ಒಳ್ಳೆಯ ಪ್ರಶ್ನೆ ಇದು. ಭಾಳ ಜನ ಅನ್ನೋದು whether homeopathic system is a scientific system or no, ಅಥವಾ ಕೇವಲ ಒಂದು ಮಿಥ್ಯೆ ಪದ್ಧತಿಯೋ ಅನ್ನೋ ಥರ ಭಾವನೆ ಕೂಡ ಭಾಳ ಜನರಲ್ಲಿದೆ.
ಹೌದು, ಹಾಂ, ಹೌದು.
ನೋಡಿ, ನಾನು ಆಗಲೇ ಮಾತಾಡ್ತಾ ಹೇಳಿದಾಗೆ ಜೀವದಲ್ಲಿ ಒಂದು ಜೀವರಸ ಅಥವಾ ಜೀವಶಕ್ತಿ ಅಂತ ಇರುತ್ತೆ. ಇದು ಹಾಗಿದ್ರೆ ಕಣ್ಣಿಗೆ ಕಾಣಿಸುತ್ತೋ ಇಲ್ವಾ? ಆದರೆ ಅದಕ್ಕೆ ಪವರ್ ಇರುತ್ತೆ. ಅದೇ ರೀತಿಯಾಗಿ ಈ ಹೋಮಿಯೋಪತಿ ಔಷಧಿಗಳಲ್ಲಿ ಪವರ್ ಇದೆ. ಅದು ಹಾಗಾದರೆ ಕಾಣಿಸುತ್ತಾ ಎದುರಿಗೆ? ಇಲ್ಲಾಂದರೆ ಕಾಣಿಸೋದಿಲ್ಲ. ಯಾಕೆ? ನಿಮ್ಗೊಂದು ಸಣ್ಣ ಉದಾಹರಣೆ ನಾನು ಕೊಡ್ಬೋದು. ಈಗ ಒಂದು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ನಿಮಗೆ ಹರಿಯೋದು ಕಾಣಿಸುತ್ತಾ?
ಹ್ಞೂ ಹ್ಞೂ
ಇಲ್ಲ. ಹಾಗಿದ್ರೆ ಎಲೆಕ್ಟ್ರಿಸಿಟಿ ಇದೆಯಾ ಇಲ್ವಾ?
ಇದೆ.
ಈಗ ಬೆಳಕು ಬರುತ್ತೆ ಅಥವಾ ಎಲೆಕ್ಟ್ರಿಕ್ ಪವರಿಂದ ನಾವು ಬೇರೆ ಬೇರೆ ಉಪಯೋಗಿಸ್ತೀವಿ.
ಹೌದು ಹೌದು
ಇದೆಲ್ಲ ಇರುವಾಗ ಅದು ಕಾಣಿಸೋದಿಲ್ಲ.
ಹೌದು
ಹಾಗೆ ಅಂತ ನೀವು ಎಲೆಕ್ಟ್ರಿಸಿಟಿ ಇಲ್ಲ ಅಂತೇಳಿ ನಂಬಿ ಅದನ್ನು ಮುಟ್ಟಕ್ಕೆ ಹೋದರೆ ಶಾಕ್ ಹೊಡಿತೆ ನಿಮ್ಗೆ.
ಹೌದು.
ಅಂದರೆ ಅಲ್ಲಿ ಒಂದು ಶಕ್ತಿ ಹರಿತಾ ಇದೆ, ಅದರ ಕೆಪಾಸಿಟಿ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಆ ಶಕ್ತಿ ಹರಿಯೋದು ಇದೆ ಅನ್ನೋದನ್ನು ನಾವು ನಂಬ್ತೀವಿ. ಇದು ಕೂಡ ಹಾಗೆ ಈ ಹೋಮಿಯೋಪತಿ ಔಷಧಿಯಲ್ಲಿ ಆ ಒಂದು ಏನು ನಾನು ಹೇಳೋದಾದರೆ ಘನೀಭೂತವಾದಂಥ ಪೊಟೆಂಟೈಸ್ಡ್ ಮೆಡಿಸಿನ್ಗಳು ಅದರೊಳಗಿದೆ. ಅದು ಶರೀರಕ್ಕೆ ತಾಗಿದಾಗ ಅಥವಾ ಶರೀರಕ್ಕೆ ಒಳಗಡೆ ಹೋದಾಗ ಅದು ಅದರ ಕ್ರಿಯೆಯನ್ನು ಮಾಡುತ್ತೆ. ಆ ಕ್ರಿಯೆ ನಮಗೆ ಗುಣ ಆಗೋದರ ಮೂಲಕ ಕಾಣಿಸುತ್ತೆ. ಈಗ ಇದನ್ನು ನಾನು ಉದಾಹರಣೆ ಕೊಟ್ಟು ಹೇಳೋದಾದರೆ, ಯಾರೋ ಒಬ್ಬರು ಹಾಗೇನೆ ಅವರು ಖ್ಯಾತ ವೈದ್ಯರೇ ಸಹಿತ ಒಂದು ಆಸ್ಪತ್ರೆಯ ಚೀಫ್ ಮೆಡಿಕಲ್ ಆಫೀಸರು, ಖ್ಯಾತ ಆಸ್ಪತ್ರೆ, ಅವ್ರ ಹೆಸರು ಬೇಡ ಬಿಡಿ, ಅವ್ರು ಹಾಗೆ ಒಂದು ಸರಿ ಒಂದು ಅಂದರೆ ಪರೀಕ್ಷೆ ಮಾಡೋ ದೃಷ್ಟಿಯಿಂದ ಅಂತ ಅಲ್ಲದೆ ಹೋದ್ರೂ ನೋಡೋಣ ಅನ್ನೋ ದೃಷ್ಟಿಯಿಂದ, ಇಲ್ಲ ಡಾಕ್ಟ್ರೆ ನಿಮ್ಮ ಔಷಧಿ ಕೊಡಿ, ನನಗೆ ಈ ಥರ ತೊಂದರೆ ಇದೆ ಅಂತ ಹೇಳಿದರು.
ಓಕೆ. ಹ್ಞೂ ಹ್ಞೂ ಆಯಿತು.
ನಮ್ಮ ಹೋಮಿಯೋಪತಿಯಲ್ಲಿ ಬರುವಂಥದ್ದು ಸಾದಾ ಔಷಧಿ ನಕ್ಸ್ವಮಿಕ ಅಂತ.
ಹ್ಞೂ ಹ್ಞೂ
ಆ ಔಷಧಿಯನ್ನು ಅವ್ರಿಗೆ ಕೊಟ್ಟೆ. ಸರಿ, ಔಷಧಿ ತಗೊಳ್ಳಿ, ಬಹುಶಃ ಇದು ನಿಮ್ಗೆ ಅನುಕೂಲ ಆಗುತ್ತೆ. ಅವರ ಏನೇನು ಅವ್ರು ಹೇಳಿದ್ರು ಆ ಕಂಪ್ಲೇಂಟ್ಗಳ ಆಧಾರದ ಮೇಲೆ ಅವರು ನಾನು ಕೊಟ್ಟಿದ್ದವರಿಗೆ ಮಧ್ಯಾಹ್ನ, ಅವರು ಸಂಜೆ ಒಂದು ಡೋಸ್ ತೊಗೊಂಡಿದ್ದಾರೆ.
ಸಮ ಹಾಂ. ಹ್ಮ್. ಹ್ಮ್.
ತಗೊಂಡಾಗ ಏನೋ ತೊಂದರೆ ಆಗಿದೆ ಅವರಿಗೆ.
ಓಕೆ.
ಹಾಗೆ ನೆಕ್ಸ್ಟ್ ಡೇ ಬಂದರು, ತಗೊಳ್ಳಿಲ್ಲ ಔಷಧಿನ.
ಹ್ಮ್.
ಇಲ್ಲ ನನಗೆ ಸ್ವಲ್ಪ ತೊಂದರೆ ಆಯಿತು, ಅದಕ್ಕೆ ತೊಗೊಂಡಿಲ್ಲ. ನಾನು ಹೇಳಿದೆ, ಸರ್ ನಮ್ಮ ಎದುರಿಗೆ ತಗೊಳ್ಳಿ, ನಿಮ್ಗೆ ಏನಾಗುತ್ತೆ ನೋಡೋಣ, ಯೂಶ್ವಲ್ ಆಗಿ ಅದ್ರದ್ದು ಏನು ತೊಂದರೆ ಇರಲ್ಲ ಅಂತ ಹೇಳೋ ರೀತಿಯಲ್ಲಿ ಹೇಳಿದ್ರು.
ಹ್ಮ್.
ಆಮೇಲೆ ನನ್ನ ಎದುರಿಗೆ ತೊಗೊಂಡಾಗ ಅವರಿಗೆ ಕೆಲವು ರ್ಯಾಷಸ್ಗಳು ಬಂದವು.
ಹ್ಮ್.
ಆಗ ಅವ್ರು ಹೇಳಿದ್ರು, ಇಲ್ಲ ನೋಡಿ ಈ ಥರ ಆಗುತ್ತೆ ಅಂದರೆ. ನಾನು ಹೇಳಿದೆ, ಈಗ ಒಂದು ಏನು ಮೆಡಿಕಲ್ ಚೀಪ್ ಯಾರೋ ಅಲ್ಲ, ಅವರೇ ಸ್ವತಃ ಅದು ಅನುಭವಿಸಿದ್ದಾರೆ ಅಂತಂದರೆ ಆ ಔಷಧಿ ಒಳಗೆ ಏನೋ ಒಂದು ಪವರ್ ಇದೆ, ಅದು ಇಫೆಕ್ಟು ಆಗಿದೆ ಸರಿ, ಅದು ಕಂಡಿದೆ.
ಪವರ್ ಇದೆ, ಹೌದು.
ಅದೇ ರೀತಿಯಾಗಿ ಇದರೊಳಗೆ ಇರೋದನ್ನು ಬಹಳ ಜನ ಈಗ ನೀವು ಹೇಳಿದ್ರಲ್ಲ ಹಾಗೆ ಅದರೊಳಗೆ ಯಾವುದೇ ಒಂದು ಮಟೀರಿಯಲ್ ಡೋಸ್ ಇಲ್ಲ ಆ ಔಷಧಿಗಳಲ್ಲಿ.
ಹ್ಮ್.
ನಮ್ಮ ಔಷಧಿಗಳನ್ನ ನೋಡಿರ್ಬೋದು ನೀವು, ಎಲ್ಲ ನೋಡಿದರೆ ಒಂದೇ ಥರ ಕಾಣಿಸುತ್ತೆ, ಇಲ್ಲ ಲಿಕ್ವಿಡ್ ಪ್ರಮಾಣದಲ್ಲಿರುತ್ತೆ, ಇಲ್ಲ ಪೌಡ್ರ್ ಆಕಾರದಲ್ಲಿರುತ್ತೆ.
ನೋಡಿ, ಹೌದು. ಹ್ಮ್.
ಹಾಗಿದ್ರೆ ಈ ಲಿಕ್ವಿಡ್ಗೆ ಬೇರೆ ಬೇರೆ ಸ್ಟ್ರೆಂಗ್ತ್ಗಳಿದೆ, ಅದನ್ನು ಪೊಟೆಂಟೈಸೇಷನ್ ನಮ್ಮಲ್ಲಿ ಪ್ರೊಸೀಜರ್ಗಳು ಬರುತ್ತೆ, ಬೇರೆ ಬೇರೆ ಪ್ರೊಸೀಜರ್ಗಳು, ಡೆಸಿಮಲ್ ಪೊಟೆನ್ಸಿ, ಸೆಂಟಿಸಿಮಲ್ ಪೊಟೆನ್ಸಿ, ಅದೆಲ್ಲ ಬೇರೆ ಆ ವಿಜ್ಞಾನನೇ ಇದೆ ಬಿಡಿ.
ಹ್ಮ್.
ಆ ಆಧಾರದ ಮೇಲೆ ತಯಾರು ಮಾಡಿದ್ದು. ಅದರೊಳಗೆ ಆ ಲೇಬಲ್ ಇಲ್ಲ ಅಂತಂದರೆ ನಾನು ಕೂಡ ಕಂಡುಹಿಡಿಯೋಕ್ಕಾಗಲ್ಲ.
ಹೌದು.
ಅದೀಗ ಒಂದು ತರ್ಟಿ ಸ್ಟ್ರೆಂಗ್ತಿಂದೋ ಅಥವಾ ಇನ್ನೂರದ್ದು, ಇವರು ಮಾತ್ರ ದ್ರವ ಅಂತಾರೆ, ಮಾತ್ರ ದ್ರವ ಅಂತಂದರೆ ಮದರ್ ಟಿಂಕ್ಚರ್ ಅಂತ, ಅದ್ರ ಮೂಲಕವಾಗಿ ಆಮೇಲೆ ಇದನ್ನು ಕಂಡುಹಿಡಿಯುವಂಥದ್ದು.
ಹ್ಮ್.
ಇನ್ನೂರರ ಸತ್ವ, ಐವತ್ತರ ಸತ್ವ, ಮೂವತ್ತರ ಸತ್ವ, ಹಾಗೆ ಒಂದು ಸಾವಿರ ಸತ್ವ, ಈ ಥರ ಅಂದರೆ ಒನ್ ಎಮ್ ಅಂತಾರೆ, ತೌಸಂಡ್ ಕೆಪಾಸಿಟಿ ಅಂತ ಅದರದ್ದು.
ಹ್ಮ್.
ಅಂದರೆ ಅದನ್ನು ನಾವು ಪೊಟೆಂಟೈಸೇಷನ್ ಮಾಡಿ ತಯಾರು ಮಾಡೋ ಕ್ರಮದಲ್ಲಿ ಅದು ಕೂಡ ಲೇಬಲ್ ಇಲ್ಲ ಅಂತಂದರೆ ನಾನು ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಆದರೆ ಈ ನಡುವೆ ಅದಕ್ಕೂ ಕೂಡ ಇನ್ಸ್ಟ್ರೂಮೆಂಟ್ಗಳು ಬಂದಿದೆ, ಅದನ್ನು ಕಂಡುಹಿಡಿಬೋದು.
ಓಕೆ.
ಮೊದಲು ಸಾಧ್ಯ ಆಗ್ತಾ ಇರಲಿಲ್ಲ.
ಓಕೆ. ಹ್ಮ್. ಹ್ಮ್.
ಅದು ಯಾವ ಔಷಧಿ ಇದೆ ಬಿಡುವುದು ಅಥವಾ ಅದರ ಸ್ಟ್ರೆಂಗ್ತ್ ಎಷ್ಟಿದೆ, ಪವರ್ ಎಷ್ಟಿದೆ ಅನ್ನೋದನ್ನು ಕಂಡುಹಿಡಿಯುವಂಥದ್ದು ಇನ್ಸ್ಟ್ರೂಮೆಂಟ್ಗಳು ಬಂದಿದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ದಿವಸ ಸಂಶೋಧನೆಗಳು ಸಾಕಷ್ಟಾಗಿದೆ ಹೋಮಿಯೋಪತಿಯಲ್ಲಿ, ಮೊದಲು ಅದು ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಗ ನಮಗೆ ಅಂದರೆ ವಿಜ್ಞಾನ ಅಂತ ಒಪ್ಕೊಳ್ಳೋದು ಯಾವುದಕ್ಕೆ? ನಾನು ಹೇಳೋದಾದರೆ ಯಾರಿಗೆ ಜ್ಞಾನ ಇದೆಯೋ ಅಥವಾ ಜ್ಞಾನವಂತರು ಮಾತ್ರ ತಿಳ್ಕೊಳ್ಳೋಕ್ಕೆ ಸಾಧ್ಯವಾಗುವಂಥದ್ದು ವಿಜ್ಞಾನ.
ಓಕೆ.
ಆ ವಿಜ್ಞಾನ ಯಾರಿಗೆ ಅರಿವಾಗುತ್ತೆ ಅಂತಂದರೆ ಅದರೊಳಗೆ ತೊಡ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುವಂಥದ್ದು.
ಹ್ಮ್. ಹ್ಮ್.
ಪರಿಣಾಮದಲ್ಲಿ ಗೊತ್ತಾಗಬೇಕು, ಇಲ್ಲ ಪ್ರಯೋಗದಲ್ಲಿ ಗೊತ್ತಾಗಬೇಕು. ಈ ಪ್ರಯೋಗಗಳು ಆಗುವಂಥ ಸಂದರ್ಭದಲ್ಲಿ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಮತ್ತೆ ಇನ್ನೊಂದೇನಿದೆ, ವಿಜ್ಞಾನವನ್ನು ಹೇಗೆ ಒಪ್ಕೊಳ್ಳೋದು? ನಮಗೆ ಎದುರಿಗೆ ಕಂಡಿದ್ದನ್ನು ಮಾತ್ರ ನಾವು ಒಪ್ತೀವಿ. ಈಗ ನಿಮ್ಗೆ ಉದಾಹರಣೆ ಕೊಟ್ಟನಲ್ಲಿ ಎಲೆಕ್ಟ್ರಿಸಿಟಿ ನಮ್ಗೆ ಎದುರಿಗೆ ಕಾಣಿಸಲ್ಲ, ಆದರೆ ಅದರದ್ದು ಈಗ ಲೈಟ್ ಹಾಕಿದಾಗ ಬಲ್ಬಿಂದ ಲೈಟ್ ಬರುತ್ತೆ, ಅಥವಾ ನೀವೇನೋ ಮಿಕ್ಸರ್ ಆನ್ ಮಾಡ್ತೀರಿ, ಅಲ್ಲಿ ಪವರ್ ಹೋಗಿ ಅದು ಮೋಟರು ತಿರುಗುತ್ತೆ, ಅದು ಕೆಲಸ ಮಾಡುತ್ತೆ.
ಫೀಲ್ ಮಾಡ್ಬೋದು.
ಅದೇ ರೀತಿಯಾಗಿ ನಮ್ಮ ಈ ಔಷಧಿಗಳನ್ನ ಕೊಟ್ಟಾಗ ಕೆಲಸ ಮಾಡಿದ್ದಕ್ಕೆ ಆಧಾರ ಇದೆಯಲ್ಲ, ದಾಖಲೆಗಳಿದೆಯಲ್ಲ. ಅಂದರೆ ಇವತ್ತಿನ ಸಮಾಜ ಅಥವಾ ಸೈನ್ಸು ಅಥವಾ ರಿಸರ್ಚ್ ಪರ್ಸನ್ಸು ಒಪ್ಪೋದು ಯಾವುದು? Evidence based sciences.
ಹೌದು, ಹೌದು.
ಈಗ ಯಾವುದೋ ಒಂದು ವ್ಯಕ್ತಿಗೆ ಯಾವುದೋ ಒಂದು ತೊಂದರೆ ಇದೆ ಅಂತ ಅವನಿಗೆ ಔಷಧಿ ಕೊಟ್ಟಾಗ ಅವನ ತೊಂದರೆಗಳು ಕಡಿಮೆ ಆಯಿತು ಅಂತ ಅವನು ಬಂದು ಹೇಳಿದಾಗ ಈ ಔಷಧಿ ಕೆಲಸ ಮಾಡಿದೆ, ಅವನು ಬೇರೆ ಯಾವುದೋ ಔಷಧಿ ತೊಗೊಂಡಿಲ್ಲ ಅಂದಾಗ ಅದು ಕೂಡ ಒಂದು ಎವಿಡೆನ್ಸ್. ಈ ರೀತಿಯಾಗಿ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿ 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 ಅದಕ್ಕೆ ಒಂದು ಸೈನ್ಸ್ ರೂಪವನ್ನು ಸಾಕಷ್ಟು ಇವಾಗ ಕೊಟ್ಟಿದ್ದಾರೆ. ಎಲ್ಲ ಕಡೆಗೂ ಅದೊಂದು ಸಂಶೋಧನೆಗಳು ನಡೀತಾ ಇದೆ. ಹಾಗಾಗಿ ಇದೊಂದು ಆದ ಇದಕ್ಕೆ ಇದರದ್ದೇ ಆದಂಥ ಮೂಲ ತತ್ವಗಳಿದೆ.
ನಾನು ಅದನ್ನು ಒಂದೇ ಸೆಕೆಂಡಲ್ಲಿ ಹೇಳ್ತೀನಿ. ಅಂದರೆ ಆ ತತ್ವಗಳ ಆಧಾರ ಈಗ ಹೇಳಿದಾಗಲೇ ಲಾ ಆಫ್ ಸಿಮಿಲರ್ಸ್ ಅಂತ, ಆಮೇಲೆ ಸಿಮಿಲಿಯಾ ಸಿಮಿಲಿಬಸ್ ಕ್ಯೂರೆಂಟರ್.
ಹ್ಮ್.
ಶುದ್ಧ ಕನ್ನಡದಲ್ಲಿ ಹೇಗೆ ಹೇಳ್ಬೋದು ಅಂತಂದರೆ, ಮುಳ್ಳನ್ನು ಮುಳ್ಳಿನಿಂದನೇ ತೆಗೆಯುವಂಥದ್ದು.
ತೆಗೆಯೋದು. ಹ್ಮ್.
ಯಾವುದು ಶಾರ್ಪ್ ಗಟ್ಟಿಯಾಗಿದೆ ಮುಳ್ಳು, ಯಾವುದು ಲಡ್ಡಾಗಿತ್ತು ಒಣಗೋಗಿತ್ತು ಆ ಮುಳ್ಳು ಸಿಕ್ಕ ಹಾಕ್ಕೊಂಡಿದೆ, ಅದನ್ನು ಗಟ್ಟಿಯಾಗಿರೋ ಮುಳ್ಳಿನ ತೆಗೆಯುವಂಥದ್ದು.
ಹ್ಮ್. ತೆಗೆಯೋದು.
ಅದೊಂದು ಇದೊಂದು ನಮ್ಮಲ್ಲಿ ವಾಡಿಕೆಯಲ್ಲಿ ಬಂದಿರೋ ಮಾತು.
ಹೌದು.
ಅದನ್ನೇ ಸಂಸ್ಕೃತದಲ್ಲಿ ಭಾಳ ಹಿಂದೆಯೇ ಕಾಳಿದಾಸ ಉಪಯೋಗಿಸಿದ್ದಾನೆ, ಉಷ್ಣಂ ಉಷ್ಣೇನ ಶಾಮ್ಯತೆ ಅಂತ.
ಹ್ಮ್.
ಅದು ಕೂಡ ಇದೇ ಅರ್ಥದಲ್ಲೇ ಹೇಳಿರುವಂಥದ್ದು. ಒಂದು ತೊಂದರೆಗೆ, ಅದಾಗಿರೋ ತೊಂದರೆಗೆ ಅದು ಶಾಖ ಕೊಟ್ಟಾಗ ಅಂದರೆ ಬೇರೆ ಪ್ರಮಾಣದಲ್ಲಿ ಅದು ಕಡಿಮೆ ಆಗುತ್ತೆ, ಅಲ್ಲಾಗಲೇ ಉಷ್ಣ ಇದೆ, ಯಾಕೆಂದರೆ ಇನ್ಫ್ಲಮೇಷನ್ ಆಗಿದೆ, ಅದಕ್ಕೆ ಮತ್ತೆ ಕೊಡ್ತಾರೆ.
ಹ್ಮ್. ಹ್ಮ್.
ಅದೇ ಥರ ಇದು ಕೂಡ, ಇದು ಮೂಲ ತತ್ವ. ಈ ತತ್ವದ ಆಧಾರದ ಮೇಲೆ ಇದು ಸೈನ್ಸ್ ಹೋಗುತ್ತೆ. ಹಾಗಾಗಿ ಇದು ಸಂಪೂರ್ಣವಾದಂಥ ವಿಜ್ಞಾನ ಅನ್ನೋದ್ರೊಳಗೆ ಯಾವ ಸಂಶಯವೂ ಇಲ್ಲ.
ಓಕೆ. ಅಂದರೆ ಇವಾಗ ಸರ್ಕಾರ ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೆ, ಮಾನ್ಯತೆಯನ್ನು ನೀಡಿದೆ ಎಲ್ಲ ಚಿಕಿತ್ಸೆಗಳ ಜೊತೆಗೆ.
ಹೌದು ಹೌದು.
ಸೊ ಹಾಗಾಗಿ ಇದರಲ್ಲಿ ಯಾವುದೇ ಸಂದೇಹ ಬೇಡ. ಅಂದರೆ ಯಾವ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು, ಅವರು ಪ್ರಾಮಾಣಿಕೃತಾರೆ ಅನ್ನೋದನ್ನ ಪರೀಕ್ಷಿಸ್ಕೊಂಡು ಈ ಚಿಕಿತ್ಸೆಯನ್ನ ಪಡಿಬಹುದು.
ಅದು ನಾನು ಹೇಳೋದಾದರೆ ಪರೀಕ್ಷಿಸೋದಕ್ಕಿಂತ ಯಾರು ಅಂದರೆ ವಿಶ್ವವಿದ್ಯಾಲಯ ಅಥವಾ ವಿದ್ಯಾಲಯಗಳಿಗೆ ಹೋಗಿ ಕಾಲೇಜುಗಳಿಗೆ ಹೋಗಿ ಅಧ್ಯಯನ ಮಾಡಿ ಸರಿಯಾಗಿ ತಿಳ್ಕೊಂಡಂಥವರು, ರಿಜಿಸ್ಟರ್ಡ್ ಪ್ರಾಕ್ಟಿ ಹೋಮಿಯೋಪತಿ ಪ್ರಾಕ್ಟೀಸ್ ಯಾರಿರ್ತಾರೆ ಅಂಥವ್ರ ಹತ್ರ ಹೋಗಿ ಔಷಧಿ ತಗೊಳ್ಬೇಕು.
ಹ್ಮ್. ಹಾಂ. ಹ್ಮ್ ಹ್ಮ್. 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 ಹೌದು, ಹೌದು. ಅದೇ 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 ಡಾಕ್ಟ್ರನ್ನ ಪ್ರಾಮಾಣಿಕೃತರ ಅನ್ನೋದು ನೋಡಬೇಕು ಬಿಟ್ಟರೆ ಬೇರೆ ಚಿಕಿತ್ಸೆ ಬಗ್ಗೆ ಅಥವಾ ಮೆಡಿಸನ್ ಬಗ್ಗೆ ಯಾವುದೇ ಸಂದೇಹ ಬೇಡ ಅನ್ನುವಂಥದ್ದು ವೈದ್ಯರ ಮಾತಾಗಿತ್ತು.
ಅದು ಭಾಳ ಮುಖ್ಯ.
ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ತೆ.